ಮಲ್ಲಮ್ಮ ಇರುವಾಗ ಮಲ್ಲಮ್ಮಗೆ ಎಷ್ಟು ಕಷ್ಟಗಳು ಬರ್ತಾವ ಅಷ್ಟೆಲ್ಲ ಕಷ್ಟಗಳನ್ನ ಮಲ್ಲಯ್ಯ ತನ್ನಿಂದ ತಾನೇ ಪರಿಹಾರ ಮಾಡ್ತಾನ.
ಎಂಥ ಮಾನ್ಯಳು ಶಿವಶರಣಿ ಹೇಮರೆಡ್ಡಿಯ ಮಲ್ಲಮ್ಮ, ಎಂಥ ಮಾನ್ಯಳು ಶಿವಶರಣಿ ಹೇಮರೆಡ್ಡಿಯ ಮಲ್ಲಮ್ಮ, ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ, ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ. ಎಂಥ ಮಾನ್ಯಳು, ಎಂಥ ಮಾನ್ಯಳು ಶಿವಶರಣಿ ಹೇಮರೆಡ್ಡಿಯ ಮಲ್ಲಮ್ಮ, ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ, ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ. ಪುಣ್ಯಕ್ಷೇತ್ರ ಶಿವಪುರದಲ್ಲಿ ಜನ್ಮ ತಾಳಿದವಳು, ಪುಣ್ಯಕ್ಷೇತ್ರ ಶಿವಪುರದಲ್ಲಿ ಜನ್ಮ ತಾಳಿದವಳು, ಬಾಲ್ಯದಿಂದಲೇ ಲೀಲಾ ಮೂರುತಿಯಾಗಿ ಬೆಳೆದವಳು, ಬಾಲ್ಯದಿಂದಲೇ ಲೀಲಾ ಮೂರುತಿಯಾಗಿ ಬೆಳೆದವಳು, ಮುಕ್ತಿಗೊಡೆಯ ಮುಕ್ಕಣ್ಣನ ಕಾಣಲು ಬೆಂದು ಬಳಲಿದವಳು, ಮುಕ್ತಿಗೊಡೆಯ ಮುಕ್ಕಣ್ಣನ ಕಾಣಲು ಬೆಂದು ಬಳಲಿದವಳು, ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ದಚ್ಚಗರತೀವಳು, ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ದಚ್ಚಗರತೀವಳು, ಎಂಥ ಮಾನ್ಯಳು. ಅತ್ತಿನಾದಿನಿ ಕೊಡುವ ಕಷ್ಟಗಳ ಸ್ವೀಕರಿಸಿದವಳು, ಅತ್ತಿನಾದಿನಿ ಕೊಡುವ ಕಷ್ಟಗಳ ಸ್ವೀಕರಿಸಿದವಳು, ಹಳಸಿದ ಅಂಬಲಿ ಅಮೃತವೆಂದು ಸೇವಿಸಿದಂತವಳು, ಹಳಸಿದ ಅಂಬಲಿ ಅಮೃತವೆಂದು ಸೇವಿಸಿದಂತವಳು, ನಿತ್ಯ ತಪ್ಪದೇ ದನಗಳ ಕಾಯಲು ಅಡವಿಗೆ ಹೋದವಳು, ನಿತ್ಯ ತಪ್ಪದೇ ದನಗಳ ಕಾಯಲು ಅಡವಿಗೆ ಹೋದವಳು, ಹೊತ್ತು ಹೊತ್ತಿಗೆ ಮಲ್ಲಯ್ಯನ ಗುಣಗಾನವ ಮಾಡಿದಳು, ಹೊತ್ತು ಹೊತ್ತಿಗೆ ಮಲ್ಲಯ್ಯನ ಗುಣಗಾನವ ಮಾಡಿದಳು, ಎಂಥ ಮಾನ್ಯಳು. ಶ್ರದ್ಧೆಯಿಂದಲೇ ಶುದ್ಧ ಭಾವದಿ ಭಸ್ಮ ಧರಿಸಿದವಳು, ಶ್ರದ್ಧೆಯಿಂದಲೇ ಶುದ್ಧ ಭಾವದಿ ಭಸ್ಮ ಧರಿಸಿದವಳು. ವಾದ ಭೇದಗಳ ತೊರೆದ ತಾಯಿ ಬಾಧೆ ಸಹಿಸಿದವಳು. ವಾದ ಭೇದಗಳ ತೊರೆದ ತಾಯಿ ಬಾಧೆ ಸಹಿಸಿದವಳು. ನಿತ್ಯ ನೆನೆಯುತ್ತಾ ಪರಶಿವನ ಪ್ರತ್ಯಕ್ಷ ಕಂಡಳಿವಳು. ನಿತ್ಯ ನೆನೆಯುತ್ತಾ ಪರಶಿವನ ಪ್ರತ್ಯಕ್ಷ ಕಂಡಳಿವಳು. ರಡ್ಡಿ ಕುಲಕ್ಕೆ ಬಂಗಾರ ಕಡ್ಡಿ ಉಡಿ ವಡ್ಡಿ ಬೇಡಿದವಳು. ರಡ್ಡಿ ಕುಲಕ್ಕೆ ಬಂಗಾರ ಕಡ್ಡಿ ಉಡಿ ವಡ್ಡಿ ಬೇಡಿದವಳು. ಎಂಥ ಮಾನ್ಯಳು. ನಿದ್ರೆ ನೀರಡಿಕೆ ಹಸಿವು ತೃಷಗಳಿಗೆ ದೂರದಿ ಉಳಿದವಳು. ನಿದ್ರೆ ನೀರಡಿಕೆ ಹಸಿವು ತೃಷಗಳಿಗೆ ದೂರದಿ ಉಳಿದವಳು. ಮುದ್ದು ಮೊಗದಿಂದ ನಗುವ ತುಂಬಿದ ರೂಪಬಿಂಬದವಳು. ಮುದ್ದು ಮೊಗದಿಂದ ನಗುವ ತುಂಬಿದ ರೂಪಬಿಂಬದವಳು. ಭದ್ರವಾಗಿ ಬಂದಂತ ಕಷ್ಟಗಳ ಎದುರಿಸಿದಂತವಳು. ಭದ್ರವಾಗಿ ಬಂದಂತ ಕಷ್ಟಗಳ ಎದುರಿಸಿದಂತವಳು. ಶಿವರುದ್ರ ತಾಯಿಯ ಗೀತೆ ಚರಿತೆಯ ಹಾಡಿ ಹೊಗಳಿದವರು. ಶಿವರುದ್ರ ತಾಯಿಯ ಗೀತೆ ಚರಿತೆಯ ಹಾಡಿ ಹೊಗಳಿದವರು. ಎಂಥ ಮಾನ್ಯಳು, ಎಂಥ ಮಾನ್ಯಳು ಶಿವಶರಣಿ ಹೇಮರಡ್ಡಿಯ ಮಲ್ಲಮ್ಮ. ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ. ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ. ಮುಗಿಲ ಮುಟ್ಟಿದವಳಂತ ಕಷ್ಟ ನಿಮಗ್ಯಾರಿಗಿಲ್ಲ ತಾಯಮ್ಮ.